ಹುಣಸೂರು ತಾಲೂಕಿನ ಸರ್ಕಾರಿ ಶಾಲೆಗೆ ನೀರು ಸ್ಥಗಿತವಾಗಿದೆ. ಬಳಸಲು ನೀರಿಲ್ಲದೆ ವಿದ್ಯಾರ್ಥಿಗಳು ಪರದಾಡುತ್ತಿದ್ದಾರೆ. ನಿತ್ಯ ಬಳಕೆಗಾಗಿ ಬಿಂದಿಗೆಯಲ್ಲಿ ಮಕ್ಕಳು ಹೊತ್ತು ತರುತ್ತಿದ್ದಾರೆ. ಇಲ್ಲಿ ಪಿಡಿಓ ಗಮನಕ್ಕೆ ತಂದರೂ ಶಾಲೆಯ ಸಮಸ್ಯೆಗೆ ಸ್ಪಂದಿಸುತ್ತಿಲ್ಲವೆಂದು ಆರೋಪಿಸಿದ್ದಾರೆ.
ನನ್ನ ಹೆಸರು ವರಲಕ್ಷ್ಮಿ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು G L P S Hunasegala Ambedkar colony. ನಾವು ನೀರು ಕುಡಿಯೋಕ್ಕೆ, ಶೌಚಾಲಯ ಆಗಲಿ, ಅಡುಗೆಗಾಗಲಿ, ಯಾವುದಕ್ಕೂ ನೀರು ಒಂದು ಸ್ವಲ್ಪನೂ ಇಲ್ಲ. ಅದಕ್ಕೆ ನಾವು ರೋಡ್ ಹತ್ರ ಹೋಗಿ ಹಿಡ್ಕೊಂಡು ಬರ್ತಾಯಿದ್ದೀವಿ.
ಎಷ್ಟು ದಿನ ಆಯ್ತಾ ಪುಟ್ಟ?
ಈ ಇಪ್ಪತ್ತು ಇಪ್ಪತ್ತು ದಿನದಿಂದ.
ಹ್ಞೂ ಏನು ಹೇಳ್ತೀರಾ ಅಧಿಕಾರಿಗಳಿಗೇನೋ ತಿಳಿಸಿದ್ದೀರಾ? ಪಿ ಡಿ ಓರ್ಗೆ ಹೇಳಿದ್ದೀರಾ?
ಹೇಳಿದರು.
ಏನು ಹೇಳ್ತಾರೆ ಪಿ ಡಿ ಓರು?
ಬರ್ತೀನಿ ಬರ್ತೀನಿ ಅಂತ, ಕಳಿಸ್ಕೊಡ್ತೀವಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾರೆ ಅಷ್ಟೇ.
ಕಳಿಸ್ಕೊಡ್ತೀವಿ.
ಇನ್ನೂ ಒಬ್ಬರು ಬರ್ತಾಯಿಲ್ಲ ಇಲ್ಲಿಗೆ ಅಷ್ಟೇ.
ಬನ್ನಿ ಈ ಕಡೆ.
ನನ್ನ ಹೆಸರು ರೂಪಶ್ರೀ ಅಂತ. ನಾನು G L P S Hunasegala Ambedkar ಕಾಲೋನಿಯಲ್ಲಿ ಸಹ ಶಿಕ್ಷಕಿಯಾಗಿ ವೃತ್ತಿಯನ್ನು ಮಾಡ್ತಾ ಇದ್ದೀನಿ. ಇಲ್ಲಿ ಇಪ್ಪತ್ತು ದಿನದಿಂದ ನೀರು ಕುಡಿಯೋಕ್ಕೆ ಕುಡಿಯೋಕ್ಕಾಗಲಿ, ಕೈ ತೊಳೆಯೋ ಮಕ್ಳು ಕೈ ತೊಳೆಯೋಕ್ಕಾಗಲಿ, ಶೌಚಾಲಯ ಬಳಸೋಕ್ಕಾಗಲಿ ಯಾವುದಕ್ಕೂ ಕೂಡ ನೀರಿಲ್ಲ. ಇಪ್ಪತ್ತು ದಿನದಿಂದ ನಾವು ಪಿ ಡಿ ಒ ಮಂಜುಳವ್ರಿಗೆ ಕಂಪ್ಲೇಂಟ್ ಮಾಡ್ತಾನೆ ಇದ್ದೀವಿ. ಯಾರನ್ನಾರು ಕಳಿಸ್ಕೊಡ್ತೀನಿ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾನೆ ಇದ್ದಾರೆ. ಆದರೆ ಇನ್ನೂ ಕೂಡ ಒಬ್ಬ ಇದ್ದದಾಗಲಿ ಒಬ್ರಿಗೂ ಕೂಡ ಕಳಿಸಿಲ್ಲ. ಆದ್ದರಿಂದ ನಮ್ಮ ಮಕ್ಕಳಿಗೆ ನಿಜವಾಗ್ಲೂ ನೀರಿಗೆ ತುಂಬ ಸಮಸ್ಯೆ ಆಗಿದೆ. ದಯವಿಟ್ಟು ಇನ್ನಾದ್ರೂ ಎಚ್ಚೆತ್ಕೊಂಡು ನಮ್ಮ ಮಕ್ಕಳಿಗೆ ನ- ಎಲ್ಲ ನೀರನ್ನು ಒದಗಿಸ್ಕೊಡಿ ಮತ್ತು ಯಾವ್ದಾದ್ರು ಒಂದು ಕ್ರಮ ಕೈಗೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ.
ಓಕೆ, ಎಷ್ಟು ದಿನದಿಂದ ಮೇಡಮ್ ನೀರಿಲ್ಲ?
ಮತ್ತು ಇಪ್ಪತ್ತು ದಿನದಿಂದ ನೀರಿನ ಸಮಸ್ಯೆ ಆಗಿ ಮಕ್ಕಳು ನೀರನ್ನ ರೋಡಿಂದ ಟ್ಯಾಂಕಿಂದ ಹೊತ್ಕೊಂಡು ಬರೋದಾಗಿದೆ. ಅವ್ರ ಪೇರೆಂಟ್ಸ್ಗಳು ಕೂಡ ಬಂದು ಮ ನಮ್ಮ ಮಕ್ಳ ಕೈಲಿ ಯಾಕೆ ನೀರು ಓಡಿಸ್ತಾ ಇದ್ದೀರಾ, ನೀರು ಇಲ್ಲಿ ಸರಿ ಮಾಡಿಸ್ಕೋಬೇಕಲ್ವಾ, ಪಿ ಡಿ ಒಗೆ ಹೇಳಿ, ಪಂಚಾಯತಿ ಕಂಪ್ಲೇಂಟ್ ಮಾಡಿ ಅಂತ ಹೇಳ್ತಾನೆ ಇದ್ದಾರೆ. ನಾವು ದಿನ ಫೋನ್ ಮಾಡ್ತಾ ಇದ್ದೀವಿ. ಸದಸ್ಯರುಗಳು ಕೂಡ ಇಲ್ಲಿ ಬಂದು ಬ- ಪಂಚಾಯತಿಗೂ ಹೋಗಿ ಹೇಳ್ ಹೇಳಿದ್ದಾರೆ. ಆದರೂ ಕೂಡ ಅವರು ಯಾವುದೇ ರೀತಿಯ ಕ್ರಮವನ್ನು ಇದುವರೆಗೂ ಕೂಡ ಕೈಗೊಂಡಿಲ್ಲ.
ಗ್ರಾಮ ಪಂಚಾಯತಿ ಇಲ್ಲಿ ಸಹಾಯಕದಾಗ ಮೆಂಬರ್ಗಳು ಆ ಥರ ಎಲ್ಲ ಇರ್ತಾರಲ್ಲ, ಏನು ಹೇಳ್ತಾರೆ ಮೇಡಮ್?
ಇದ್ದಾರೆ. ಅದೇ ಸದಸ್ಯರು ಮಹಾದೇವ್ ಸರ್ ಅವರು ಕೂಡ ಹೋಗಿ ಅಲ್ಲಿವರೆಗೂ ಕೂಡ ಹೇಳಿದ್ದಾರೆ. ಅವರು ನೇರವಾಗಿ ಹೋಗಿ ಕಂಪ್ಲೇಂಟನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲೂ ಬಂದು ಎಲ್ಲ ಪರಿಶೀಲಿಸಿ ಏನು ಸಮಸ್ಯೆ ಇದೆ ಅಂತ ಎಲ್ಲ ಹೇಳಿ ಅವ್ರಿಗೂ ಕೂಡ ಫೋನ್ ದಿನ ನನ್ನ ಎದುರುಗಡೆ ಕೂಡ ಫೋನ್ ಮಾಡ್ತಾನೆ ಇದ್ದಾರೆ ದಿನ. ಆದರೂ ಕೂಡ ಅವರು ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ.
ಹ್ಞೂ ಹ್ಞೂ.